ವೀಕ್ಷಕರೇ, ಒಬ್ಬ ನಾಗರಿಕನಾಗಿ, ಭಾರತದ ಒಬ್ಬ ಪ್ರಜೆಯಾಗಿ ನಾನು ಇವತ್ತಿನ ಚುನಾವಣೆಯ ಸ್ಥಿತಿಗತಿಯನ್ನು ಹೇಗೆ ನೋಡ್ತೇನೆ ಮತ್ತು ಕಳೆದ 10 ವರ್ಷಗಳ ಆಡಳಿತ ಪ್ರಕ್ರಿಯೆಯನ್ನು ನಾನು ಹೇಗೆ ನೋಡ್ತೇನೆ ಮತ್ತು ಅದನ್ನು ಯಾತಕ್ಕೆ ಹಾಗೆ ವಿಶ್ಲೇಷಣೆ ಅನ್ನೋದನ್ನು ನನ್ನ ಅರಿವಿನ ಮಟ್ಟದಲ್ಲಿ ಸವಿವರದೊಂದಿಗೆ, ಪುರಾವೆಗಳೊಂದಿಗೆ ನಿಮ್ಮ ಮುಂದೆ. ಭಾರತವು ಸಂಸತ್ ಚುನಾವಣೆಗೆ ಅಣಿಯಾಗಿದೆ. 2024ರ ಏಪ್ರಿಲ್ 18ರಿಂದ ಮೇ ಕೊನೆಯವರೆಗೂ ಈ ಚುನಾವಣೆಗಳು ನಡೆದು ಜೂನ್ನಲ್ಲಿ ಹೊಸ ಸಂಸತ್ತು ಅಸ್ತಿತ್ವಕ್ಕೆ ಬರಲಿದೆ. ಕಳೆದ 10 ವರ್ಷಗಳಿಂದ NDA ಒಕ್ಕೂಟವು ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇದೆ. ಈ ಸಾರಿ ಮೂರನೇ ಬಾರಿಗೆ ತನ್ನನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಪ್ರಜೆಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದೆ. ಹಾಗೆಯೇ ವಿರೋಧ ಪಕ್ಷವಾದ ಇಂಡಿಯಾ ಒಕ್ಕೂಟವು ಈ NDA ಒಕ್ಕೂಟವನ್ನು ಕೆಳಗಿಳಿಸಿ ತಮ್ಮನ್ನು ಅಧಿಕಾರಕ್ಕೆ ತರಬೇಕು ಅಂತ ಪ್ರಜೆಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದೆ. ನನ್ನ ಉದ್ದೇಶ, ಪ್ರಜೆಗಳು ಈ ಪ್ರಜಾಪ್ರಭುತ್ವದ ಚುನಾವಣೆಯಲ್ಲಿ ಏನು ವಿಚಾರವನ್ನು ಮಾಡಬೇಕು ಮತ್ತು ಈಗ 10 ವರ್ಷಗಳ ಕಾಲ ಆಡಳಿತ ಮಾಡಿರೋ NDA ಸರ್ಕಾರವನ್ನು ಉಳಿಸಬೇಕೋ ಉರುಳಿಸ್ಬೇಕೋ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಿ ಓಟನ್ನು ಹಾಕಬೇಕು ಅನ್ನೋ ಕಾರಣಕ್ಕಾಗಿ ನನ್ನ ಅರಿವಿಗೆ ಬಂದಿರುವ ಕೆಲವು ವಿಷಯಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ಚುನಾವಣೆ ಬಂದಾಗಲೂ ಪ್ರಜ್ಞಾವಂತ ಮತದಾರರು ಯೋಚನೆ ಮಾಡಬೇಕಾದ್ದು, ಈಗಿರುವ ಸರ್ಕಾರ, ಆಡಳಿತಾರೂಢವಾದ ಸರ್ಕಾರ ಪ್ರಜಾಪ್ರಭುತ್ವವನ್ನು ರಕ್ಷಿಸಿದೆಯಾ ಅಥವಾ ಅದನ್ನು ದುರ್ಬಲಗೊಳಿಸಿದೆಯಾ ಅನ್ನೋ ಆಧಾರದ ಮೇಲೆ ತಾವು ಆ ಪಕ್ಷವನ್ನು ಅಧಿಕಾರದಲ್ಲಿ ಉಳಿಸಬೇಕೋ ಉರುಳಿಸಬೇಕೋ ಅನ್ನೋ ನಿರ್ಣಯವನ್ನು ಕೈಗೊಳ್ಳಬೇಕಾದ್ದು ಸೂಕ್ತ. ಪ್ರಜಾಪ್ರಭುತ್ವವನ್ನು ಉಳಿಸೋದು ಹೇಗೆ ಅನ್ನೋ ಪ್ರಶ್ನೆ ಬಂದರೆ, ನಮ್ಮ ಭಾರತದ ಪ್ರಜಾಪ್ರಭುತ್ವವು ಸಂವಿಧಾನಿಕ ಪ್ರಜಾಪ್ರಭುತ್ವವಾಗಿದೆ ಮತ್ತು ಆ ಪ್ರಜಾಪ್ರಭುತ್ವ ಸಂವಿಧಾನದ ಆಧಾರ ಸ್ತಂಭವಾದ ಮೂಲ ಆಶಯ ಏನಿದೆ ಅದನ್ನು ಉಳಿಸಿ ಬೆಳೆಸಿ ಸಬಲಗೊಳಿಸಬೇಕಾದ ಒಂದು ಆಡಳಿತವನ್ನು ಅದು ಕೊಡಬೇಕಾಗುತ್ತೆ. ನಿಮಗೆಲ್ಲ ತಿಳಿದಿದೆ ಭಾರತದ ಸಂವಿಧಾನದ ಆಶಯ ಏನು ಅಂತ. ಆದರೆ ಈ ವಿಚಾರವನ್ನು ನಿಮಗೆ ಮನದಟ್ಟು ಮಾಡಲಿಕ್ಕೆ ಅದನ್ನು ನಾನು ಮತ್ತೊಮ್ಮೆ ನಿಮಗೆ ತಿಳಿಸ್ತೇನೆ. ಅದಕ್ಕೆ ಬಹಳ ಮುಖ್ಯವಾದದ್ದು ನಮ್ಮ ಸಂವಿಧಾನದ ಆಶಯದಲ್ಲಿ ಭಾರತದ ಎಲ್ಲ ಪ್ರಜೆಗಳಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸೋದು, ಅದನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಆಚರಣೆ, ಆರಾಧನೆಯ ಸ್ವಾತಂತ್ರ್ಯದ ಮೂಲಕ, ಸ್ಥಾನ ಮತ್ತು ಅವಕಾಶಗಳ ಸಮಾನತೆಯ ಮೂಲಕ, ಇವೆಲ್ಲವೂ ಒಟ್ಟು ಸೇರಿ ವ್ಯಕ್ತಿಗಣತೆ ಕಾಪಾಡಲು, ದೇಶದ ಐಕ್ಯತೆ ಕಾಪಾಡಲು ಒಂದು ಸಹೋದರತ್ವದ ಸಮಾಜವನ್ನು ಕಟ್ಟುವ ಮೂಲಕ ಭಾರತದ ಪ್ರಜಾಪ್ರಭುತ್ವ ಉಳಿಯೋದು, ಸಬಲವಾಗೋದು ಅನ್ನೋದು ಸಂವಿಧಾನದ ಆಶಯ. ಮತ್ತು ಆಡಳಿತದಲ್ಲಿರುವ ಸಂಸತ್ತಿನಲ್ಲಾಗಲಿ, ರಾಜ್ಯದ ಶಾಸನಸಭೆಗಳಲ್ಲಾಗಲಿ ಆಡಳಿತಕ್ಕೆ ಬರುವ ಯಾವುದೇ ರಾಜಕೀಯ ಪಕ್ಷವು ಈ ಮೂಲ ಆಶಯವನ್ನು ರಕ್ಷಿಸೋದು, ಸಬಲಗೊಳಿಸೋದು ಅದರ ಕರ್ತವ್ಯವಾಗಿರುತ್ತದೆ. ಯಾವಾಗ ಆ ಕರ್ತವ್ಯದಿಂದ ಆ ರಾಜಕೀಯ ಬಣಗಳು ಹಿಂದೆ ಸರಿತವೆ, ಯಾವಾಗ ಅದು ಸಂವಿಧಾನವನ್ನು ದುರ್ಬಲಗೊಳಿಸಿ ನಮ್ಮ ಪ್ರಜಾಪ್ರಭುತ್ವವನ್ನು ಮುರಿಲಿಕ್ಕೆ ಪ್ರಯತ್ನ ಮಾಡ್ತವೆ, ಆಗ ಪ್ರಜ್ಞಾವಂತ ಮತದಾರರಾದ ನಾವು ಆ ಸರ್ಕಾರಗಳನ್ನು ಕೆಳಗಿಳಿಸಬೇಕು ಮತ್ತು ಸಂವಿಧಾನವನ್ನು ಕಾಪಾಡುವ ಪಕ್ಷಗಳನ್ನು ಆಡಳಿತಕ್ಕೆ ತರಬೇಕಾಗಿದ್ದು ಪ್ರಜ್ಞಾವಂತಿಕೆಯ ಲಕ್ಷಣ ಆಗಿದೆ. ಈ ರೀತಿ ನಾವು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವದ ಮಾತಾಡಿದ ತಕ್ಷಣ ಇದು ಉಳಿದಿದೆಯೋ ಅಳಿದಿದೆಯೋ ಅಂತ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ ಎಲ್ಲ ಪ್ರಜ್ಞಾವಂತ ಮತದಾರರ ಮುಂದೆ ಬರೋದು ಸಾಧಾರಣವಾಗಿದೆ. ಬಹಳ ಮುಖ್ಯವಾಗಿ ನಮಗೆ ಗೊತ್ತಿದೆ, ನಮ್ಮ ದೇಹದ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ನಾವು ಅನೇಕ ವಿಧದಲ್ಲಿ ಪ್ರಯತ್ನ ಮಾಡ್ತಾ ಇರ್ತೇವೆ. ನಮ್ಮ ದೇಹದ ಆರೋಗ್ಯ ನಮಗೇನೆ ಒಟ್ಟಿಗೆ ಅರಿವಿಗೆ ಬರೋದಿಲ್ಲ. ಅದನ್ನು ಅರಿವಿಗೆ ತಂದ್ಕೊಳ್ಳಿಕ್ಕೆ ನಾವೇನು ಮಾಡ್ತೇವೆ, ನಾವು ವೈದ್ಯರ ಬಳಿ ಹೋಗ್ತೇವೆ. ವೈದ್ಯರು ನಮಗೆ ಕೆಲವೊಂದು ಪರೀಕ್ಷೆಗಳನ್ನು ಮಾಡಿಕೊಳ್ಳಿಕ್ಕೆ ಹೇಳ್ತಾರೆ. ರಕ್ತ ಪರೀಕ್ಷೆ ಮಾಡಿಸಿ ಅಥವಾ ಬೇರೆ ಯಾವುದೇ ಒಂದು ವೈದ್ಯಕೀಯ ಪರೀಕ್ಷೆಯನ್ನು ಮಾಡಿಸಿ ಅದರ ಪರಿಣಾಮಗಳ, ಫಲಿತಾಂಶಗಳ ಆಧಾರದಲ್ಲಿ ನಿಮ್ಮದ ದೇಹದ ಆರೋಗ್ಯ ಸ್ಥಿತಿ ಸರಿಯಾಗಿದೆಯೋ ಅಥವಾ ಅದಕ್ಕೆ ಚಿಕಿತ್ಸೆ ಬೇಕು ಅನ್ನೋದನ್ನು ವೈದ್ಯರು ನಮಗೆ ನಿರ್ಣಯಿಸಿ ಹೇಳ್ತಾರೆ. ಹಾಗೆಯೇ ಒಂದು ಸಾಂವಿಧಾನಿಕ ಪ್ರಜಾಪ್ರಭುತ್ವವು ಸಬಲವಾಗಿದೆಯೋ, ದುರ್ಬಲವಾಗಿದೆಯೋ, ಅದು ಶಿಥಿಲವಾಗ್ತಿದೆಯೋ ಅಂತ ತಿಳ್ಕೊಳ್ಳಿಕ್ಕೆ ಕೆಲವೊಂದು ಪರೀಕ್ಷೆಗಳಿವೆ. ನಾವು ಈ 10 ವರ್ಷಗಳಲ್ಲಿ ಆ ಪರೀಕ್ಷೆಯಲ್ಲಿ ಆಡಳಿತ ನಡೆಸಿದ NDA ಸರ್ಕಾರ ಯಾವ ರೀತಿ ಪ್ರಜಾಪ್ರಭುತ್ವವನ್ನು ಉಳಿಸಿದೆ ಅಥವಾ ಉರುಳಿಸಿದೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಕೊಳ್ಬೇಕಾಗತ್ತೆ. ಆ ಮೂಲಕ ಈ ಆಡಳಿತದಲ್ಲಿರುವ ಅಧಿಕಾರ ಬಣವನ್ನು ಉಳಿಸಬೇಕೋ ಉರುಳಿಸಬೇಕೋ ಅನ್ನೋ ನಿರ್ಧಾರವನ್ನು ಕೈಗೊಳ್ಳಬೇಕಾಗುತ್ತೆ. ಅದರಲ್ಲಿ ಬಹಳ ಮುಖ್ಯವಾದದ್ದು, ಎಲ್ಲ ಜಗತ್ತಿನ ಎಲ್ಲ ಪ್ರಜಾಪ್ರಭುತ್ವಗಳಲ್ಲೂ ಕೂಡ ಪ್ರಜಾಪ್ರಭುತ್ವ ಈ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವದ ಮೂಲಕ ತನ್ನ ಪ್ರಜೆಗಳಿಗೆ ನ್ಯಾಯವನ್ನು ಒದಗಿಸಿ ಕೊಡ್ತದ ಅಂತ ಅಳಿಲಿಕ್ಕೆ ಮೊದಲು ಮಾಡೋ ಪರೀಕ್ಷೆ ಈ ದೇಶದ ಸಂಪತ್ತಿನ ಉತ್ಪಾದನೆ ಹೇಗಿದೆ ಅಂತ. ಭಾರತದ 2023ರ ಆರ್ಥಿಕ ಸರ್ವೇಕ್ಷಣೆಯ ಪ್ರಕಾರ, ಜಾಗತಿಕ ಆರ್ಥಿಕ ಸರ್ವೇಕ್ಷಣೆಯ ಪ್ರಕಾರ ಭಾರತದ GDP, gross domestic product ಅಥವಾ ರಾಷ್ಟ್ರೋತ್ಪನ್ನ, ಈ ತಾಂತ್ರಿಕ ಪದ ಏನಾದರೂ ಇರಲಿ, ಅದು ದೇಶದಲ್ಲಿ ಉತ್ಪನ್ನವಾಗುವ ಒಟ್ಟು ಸಂಪತ್ತು ಏನಿದೆ, ಆ ಸಂಪತ್ತಿನ ಒಟ್ಟು ಮಟ್ಟ ಎಲ್ಲಿದೆ ಅನ್ನೋದನ್ನು ಹೇಳ್ತದೆ ಈ GDP. ಆ GDP ಆಧಾರದಲ್ಲಿ ಭಾರತ ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿದೆ. ಅಂತಂದರೆ ಅತ್ಯಂತ ಸಂಪದ್ಭರಿತವಾದ 10 ದೇಶಗಳಲ್ಲಿ ಭಾರತ 5ನೇ ಸ್ಥಾನದಲ್ಲಿದೆ. ಅದು ತಾನು 10 ವರ್ಷಗಳಲ್ಲಿ ಆಡಳಿತ ನಡೆಸಿದ್ರಿಂದ ತಾನು ಸಾಧಿಸಿದ್ದು ಅಂತ ಈಗ ಆಡಳಿತದಲ್ಲಿರುವ NDA ಪಕ್ಷ ಹೆಗ್ಗಳಿಕೆಯನ್ನು ಹೇಳ್ತಾ ಇದೆ. ಮೊನ್ನೆ ತಾನೇ ಪ್ರಧಾನಿಯವರು ಎಲ್ಲ ಚುನಾವಣಾ ಭಾಷಣದಲ್ಲೂ ನಾನು ವಿಶ್ವದಲ್ಲಿ ಭಾರತವನ್ನು ಆರ್ಥಿಕತೆಯಲ್ಲಿ 5ನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ.
आपके आशीर्वाद से 2014 में हमारा सेवा काल प्रारंभ हुआ, तब हमारा देश दुनिया की अर्थव्यवस्था में 10वें नंबर की आर्थिक ताकत था। हमारी अर्थव्यवस्था जब 10वें नंबर से ऊपर होने लगी, लेकिन जैसे ही हम 6 नंबर से 5 नंबर की अर्थव्यवस्था बने, हर कोई इसी बारे में बातें करने लगा, अखबारों में लेख छपने लगे, टीवी पे डिबेट होने लगी, क्योंकि 5वें नंबर की अर्थव्यवस्था बनने के साथ ही हमने उस देश को पीछे छोड़ दिया जिसने हम पर 200 साल तक राज किया था।
ಅದು ಆ ಸೂಚ್ಯಾಂಕದ ಪ್ರಕಾರ ನಿಜವೂ ಹೌದು. ಭಾರತ ಕೆಳಗಿನ ಮಟ್ಟದಿಂದ 5ನೇ ಸ್ಥಾನಕ್ಕೆ ಏರಿರೋದು ನಿಜ. ಆದರೆ ಈ ಪರೀಕ್ಷೆಯೊಂದೇ ಅವರ ಸಾಮರ್ಥ್ಯವನ್ನು ಸಾಬೀತು ಮಾಡ್ತಾ ಇಲ್ಲ. ಈ ಆರ್ಥಿಕ ಸೂಚ್ಯಾಂಕದ ಜೊತೆಗೆ ಇನ್ನೂ ಹಲವು ಸೂಚ್ಯಾಂಕಗಳು ಪ್ರಜಾಪ್ರಭುತ್ವ ರಕ್ಷಣೆಯಾಗ್ತಿದೆಯೋ ಶಿಥಿಲವಾಗ್ತಿದೆಯೋ ಅನ್ನೋದನ್ನು ಹೇಳ್ತವೆ. ಅವುಗಳ ಮೂಲಕವಷ್ಟೇ ಈ ಆರ್ಥಿಕ ಅಭಿವೃದ್ಧಿ ಯಾವ ರೀತಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯವನ್ನು ಪ್ರಜೆಗಳಿಗೆ ಒದಗಿಸ್ತಾ ಅನ್ನೋದನ್ನು ಪರಿಣಾಮಕಾರಿಯಾಗಿ ಹೇಳಬಲ್ಲವಾಗುತ್ತೆ. ಅದರಲ್ಲಿ ಮೊದಲನೆಯದು, ಇಷ್ಟು ಸಂಪದ್ಭರಿತವಾದ ದೇಶ, ಜಗತ್ತಿನಲ್ಲಿ ಸಂಪತ್ತಿನಲ್ಲಿ 5ನೇ ಸ್ಥಾನದಲ್ಲಿರುವ ದೇಶದಲ್ಲಿ ಉದ್ಯೋಗದ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಮೊದಲಾಗಿ ನೋಡಬೇಕು. ಅದು ಮೊದಲು ತಕ್ಷಣ ನಾವು ಕೇಳಬೇಕಾದ ಪ್ರಶ್ನೆ, ಹೌದು ದೇಶದಲ್ಲಿ ಇಷ್ಟು ಸಂಪತ್ತಿದೆ, ಆದರೆ ನಿಮ್ಮ ದೇಶದಲ್ಲಿ ಎಲ್ರಿಗೂ ಉದ್ಯೋಗ ಇದೆಯಾ ಅನ್ನೋ ಪ್ರಶ್ನೆ ಬಂದಾಗ 2024ರ ಫೆಬ್ರವರಿಯಲ್ಲಿ ಭಾರತದಲ್ಲಿ ನಿರುದ್ಯೋಗದ ಮಟ್ಟ ಎಷ್ಟು ಇದೆ ಅನ್ನೋ ಒಂದು ಸೂಚ್ಯಾಂಕವನ್ನು ಆರ್ಥಿಕ ಸಂಸ್ಥೆಗಳು ನಿರ್ಧರಿಸಿ ಹೇಳ್ತವೆ. 2024ರ ಫೆಬ್ರವರಿಯಲ್ಲಿ ಭಾರತದಲ್ಲಿ ನಿರುದ್ಯೋಗದ ಮಟ್ಟ 100ಕ್ಕೆ 8.3 ಇದೆ. ಅಂದರೆ ಶೇಕಡ 8.3ರಷ್ಟು ನಿರುದ್ಯೋಗ ಇದೆ. ಇದರ ಅರ್ಥ ಏನು ಅಂದರೆ, ಭಾರತದಲ್ಲಿ ಪ್ರತಿ 100 ಜನರಲ್ಲಿ ಸರಾಸರಿ 9 ಜನ ನಿರುದ್ಯೋಗಿಗಳಾಗಿದ್ದಾರೆ. ಅದರ ಅರ್ಥ ಇನ್ನು 90 ಜನ ಉದ್ಯೋಗಿಗಳಾಗಿದ್ದಾರಾ ಅನ್ನೋದಲ್ಲ, ಈ 90 ಜನ ಉದ್ಯೋಗಿಗಳು ಯಾವ ರೀತಿ ಉದ್ಯೋಗವನ್ನು ಹೊಂದಿದ್ದಾರೆ ಅನ್ನೋದು. ಈ 91 ಜನರಲ್ಲಿ 8 100ರಲ್ಲಿ 9 ಜನ ನಿರುದ್ಯೋಗಿಗಳಾಗಿದ್ದಾರೆ. ಇನ್ನು ಉಳಿದ 91 ಜನರಲ್ಲಿ 80 ಜನ 100ರಲ್ಲಿ ಇನ್ನು ಉಳಿದ 80 ಜನ ಹಂಗಾಮಿ ಉದ್ಯೋಗದಲ್ಲಿದ್ದಾರೆ. ಅಂದರೆ ಇವತ್ತು ಕೆಲಸ ಇದ್ದರೆ ನಾಳೆ ಕೆಲಸ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ. ಅವರ ದೈನಿಕ ವರಮಾನಕ್ಕೆ ಯಾವುದೇ ಖಾತ್ರಿ ಇಲ್ಲ. ಅವರ ವಾರ್ಷಿಕ ವರಮಾನ ತೀರಾ ಹದಗೆಟ್ಟಿದೆ. ಇದು ಈ ಕಳೆದ 10 ವರ್ಷಗಳಲ್ಲಿ ಸಂಭವಿಸಿರುವುದು. 10 ವರ್ಷಗಳ ಹಿಂದೆ ಈ ನಿರುದ್ಯೋಗದ ಪ್ರಮಾಣ 7ಕ್ಕೆ ಇತ್ತು, ಈಗ 9ಕ್ಕೆ ಹೆಚ್ಚಿದೆ ಅನ್ನೋದು ಒಂದು. ಇನ್ನುಳಿದ ಹಾಗೆ ಉದ್ಯೋಗ ಇರುವವರ ಪರಿಸ್ಥಿತಿ ಏನಿದೆ ಅಂದರೆ, ಉದ್ಯೋಗ ಇರುವವರ ಪರಿಸ್ಥಿತಿ ಅತಂತ್ರವಾಗಿದೆ. 80 ಜನ, 100ರಲ್ಲಿ 80 ಜನ ಹಂಗಾಮಿ ಉದ್ಯೋಗದಲ್ಲಿದ್ದಾರೆ. ಇನ್ನುಳಿದ 11 ಜನ ಏನಿದ್ದಾರೆ ಅವರಾದರೂ ಸುಖವಾದ ಉದ್ಯೋಗದಲ್ಲಿದ್ದಾರಾ ಅಂದರೆ, ಆ ಉಳಿದ 9 ಜನರಲ್ಲಿ ಇನ್ನುಳಿದ ಆ 9 ಜನರಲ್ಲಿ ಏನಿದ್ದಾರೆ ಅಂದರೆ, ಅದರಲ್ಲಿ ಸರಿಸುಮಾರು 7 ಜನ ಈ ಕಾಂಟ್ರಾಕ್ಟ್ ವರ್ಕರ್ಸ್. ಅಂದರೆ ನಿಮಗೆ ಕೆಲಸ ಇದೆ ಅಂತಲ್ಲ, ಇದ್ದರೆ ಅದು 1 ವರ್ಷಕ್ಕೆ ಅಥವಾ 2 ವರ್ಷಕ್ಕೆ ನಿಮ್ಮ ಕೆಲಸ ನಿಗದಿ, ಆಮೇಲೆ ನಿಮ್ಮ ಭವಿಷ್ಯ ಏನು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ಈಗಿರೋ ಪರಿಸ್ಥಿತಿ. ಅಂದರೆ ಆ ಅರ್ಥದಲ್ಲಿ ಭಾರತದ ಪ್ರತಿ 100ರಲ್ಲಿ 95 ಜನ ಈ ರೀತಿಯ ಒಂದೋ ನಿರುದ್ಯೋಗಿಗಳು, ಒಂದೋ ದಿನಕ್ಕೆ ಉದ್ಯೋಗ ಖಾತ್ರಿ ಇದೆಯೋ ಇಲ್ವೋ ಅನ್ನೋ ಅತಂತ್ರ ಸ್ಥಿತಿಯಲ್ಲಿರೋರು, ಇನ್ನುಳಿದವರು ಉದ್ಯೋಗ ಇದ್ದರೂ ಕೂಡ ಅದು ಈ ವರ್ಷ ಅಥವಾ ಮುಂದಿನ ವರ್ಷಕ್ಕೆ ಕೈಜಾರಿ ಹೋಗ್ಬೋದು ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ. ಇದಕ್ಕೆ ಒಂದು ಕಾರಣವೂ ಇದೆ. ಒಂದು, ಇಷ್ಟು ಸಂಪತ್ತಿದ್ದರೂ 100ರಲ್ಲಿ 9 ಜನ ನಿರುದ್ಯೋಗಿಗಳಾಗಿರ್ಕೂಡ್ದಿತ್ತು. ಇಷ್ಟು ಸಂಪತ್ತಿದ್ದರೂ ಸಹ ಉದ್ಯೋಗದ ರಕ್ಷಣೆ, ಭದ್ರತೆ ಇರಬೇಕಿತ್ತು, ಅದು ಇಲ್ಲವಾಗಿದೆ. ಯಾತಕ್ಕೆ ಅಂತಂದರೆ, ಈ ಅಪಾರ ಸಂಪತ್ತೇನಿದೆ ಜಗತ್ತಿನಲ್ಲಿ 5ನೇ ಸ್ಥಾನಕ್ಕೆ ಬಂದಿರೋ ಭಾರತದಲ್ಲಿ ಈ ಸಂಪತ್ತಿನ ಹಂಚಿಕೆ ಹೇಗಾಗಿದೆ, ಅದು ಈ ಘನ ಸರ್ಕಾರದ ಸಾಧನೆಯಾಗಿದೆ. ಈ ಭಾರತದಲ್ಲಿ 100 ಪ್ರಜೆಗಳಿದ್ದಾರೆ, ಭಾರತದ ಒಟ್ಟು ಸಂಪತ್ತು 100 ರೂಪಾಯಿ ಇದೆ ಅಂತಾದರೆ, ಈ 100 ರೂಪಾಯಿ 100 ಜನರಲ್ಲಿ ಹೇಗೆ ಹಂಚಿಕೆ ಆಗಿದೆ 2023ರಲ್ಲಿ ಅಂತ ನೋಡಿದರೆ ವೀಕ್ಷಕರೇ ನಿಮಗೆ ಆಘಾತವಾಗುತ್ತೆ. ಭಾರತದ ಜನಸಂಖ್ಯೆ 100 ಇದ್ದು ಅದರ ಸಂಪತ್ತು 100 ರೂಪಾಯಿ ಇದ್ದರೆ ಅದರಲ್ಲಿ ಒಬ್ಬೇ ಒಬ್ಬನ ಕೈಯಲ್ಲಿ 40 ರೂಪಾಯಿಗಳಿವೆ. ಭಾರತದ ಸಂಪತ್ತಿನ ಪ್ರತಿ 100 ರೂಪಾಯಿಯಲ್ಲಿ 40 ರೂಪಾಯಿ ಒಬ್ಬನ ಕೈಯಲ್ಲಿರ್ತದೆ. ಕೆಳಗಿನ 50 ಜನ, ಏನು 100 ಜನರಲ್ಲಿ ಕೆಳಗಿನ 50 ಜನರಿಗೆ ಕೇವಲ 3 ರೂಪಾಯಿಯಲ್ಲಿ ತಮ್ಮ ಹಂಚಿಕೆಯನ್ನು ಪಡಿಬೇಕಾದಂಥ ಪರಿಸ್ಥಿತಿ ಇದೆ. ಅಂದರೆ ಒಬ್ಬನ ಕೈಯಲ್ಲಿ 40 ರೂಪಾಯಿ, 50 ಜನರ ಕೈಯಲ್ಲಿ 3 ರೂಪಾಯಿ. ಇದು ಅತ್ಯಂತ ಅಸಮಾನ ಸಂಪತ್ತಿನ ಹಂಚಿಕೆಯ ಕಾರಣವಾಗಿ ಈ ನಿರುದ್ಯೋಗ ಮತ್ತು ಅಭದ್ರ ಉದ್ಯೋಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಸಂಪತ್ತಿನ ಅಸಮಾನ ಹಂಚಿಕೆಯ ವಿಷಯಕ್ಕೆ ಬಂದಾಗ ಭಾರತದ ಜನರ ಪರಿಸ್ಥಿತಿ ಈ 10 ವರ್ಷಗಳಲ್ಲಿ ಹೇಗೆ ಹದಗೆಡ್ತಾ ಹೋಗ್ತಾ ಇದೆ ಅನ್ನೋದನ್ನು ಮತ್ತೊಂದಿಷ್ಟು ಪರೀಕ್ಷೆಗಳು ನಮಗೆ ತಿಳಿಸ್ತವೆ.
ಅದರಲ್ಲಿ ಬಹಳ ಮುಖ್ಯವಾದದ್ದು ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂತ, ಅಂದರೆ ಜಾಗತಿಕ ಹಸಿವಿನ ಸೂಚ್ಯಾಂಕ ಅಂತ. ಅಂದರೆ ಭಾರತದಲ್ಲಿ ಈ ರೀತಿಯ ಉದ್ಯೋಗದ ಅಭದ್ರತೆಯ ಕಾರಣಕ್ಕೆ, ನಿರುದ್ಯೋಗದ ಕಾರಣಕ್ಕಾಗಿ ಯಾವ್ಯಾವ ರೀತಿಯಲ್ಲಿ ಜನ ಬಡತನವನ್ನು ಅನುಭವಿಸ್ತಾರೆ ಮತ್ತು ಜಗತ್ತಿನ ಇತರ ದೇಶಗಳಿಗೆ ಹೋಲಿಸಿದರೆ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ನೋಡಿದರೆ, ಪ್ರತಿಯೊಂದು ಸಾರಿಯೂ ನೀವು ಗಮನಿಸಬೇಕು, ನೀವು ಬಹಳ ಸಂಪದ್ಭರಿತವಾದ ದೇಶ, ಆದರೆ ಇಲ್ಲಿ 90% ಜನ ಹಂಗಾಮಿ ಉದ್ಯೋಗದಲ್ಲಿ, ಅಭದ್ರ ಉದ್ಯೋಗದಲ್ಲಿದ್ದಾರೆ. ಮತ್ತು ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ, ಗ್ಲೋಬಲ್ ಹಂಗರ್ ಇಂಡೆಕ್ಸ್ನಲ್ಲಿ, ಹಸಿವಿನ ಸೂಚ್ಯಾಂಕದಲ್ಲಿ 125 ದೇಶಗಳಲ್ಲಿ ಭಾರತದ ಸ್ಥಾನ 111. ಅಂದರೆ ಅದರ ಕೆಳಗಿರುವ ಇನ್ನುಳಿದ ದೇಶಗಳೇನಿವೆ ಅವು ಅತ್ಯಂತ ಕಡು ಬಡವ ದೇಶಗಳು ಅಂತ ಹೇಳುವ ಆಫ್ರಿಕಾದ ರಾಷ್ಟ್ರಗಳಾಗಿವೆ. ಸಬ್ ಸಹಾರನ್ ಆಫ್ರಿಕಾ ಅಂತ ಕರೀತಾರೆ, ಅವು ಅತ್ಯಂತ ದರಿದ್ರ ದೇಶಗಳು ಅಂತ ಕರೀತಾರೆ. ಅದರ ಕೆಳಗಿರುವ 125ರಲ್ಲಿ ಭಾರತದ ಸ್ಥಾನ 111 ಅಂತಂದರೆ ಅದು ನಾಚಿಕೆಗೇಡಿನ ವಿಷಯ. ಐದನೇ ಸಂಪದ್ಭರಿತವಾದ ರಾಷ್ಟ್ರದಲ್ಲಿ ಹಸಿವಿನ ಸೂಚ್ಯಾಂಕದಲ್ಲಿ ಭಾರತದ ಸ್ಥಾನ 111, ಅದರ ಕೆಳಗೆ ಇರುವ ಎಲ್ಲ ದೇಶಗಳು ದಟ್ಟ ದರಿದ್ರವಾದ ದೇಶಗಳು ಅಂತಂದರೆ ಭಾರತದಲ್ಲಿ ಯಾವ ರೀತಿಯ ಸಂಪತ್ತಿನ ಅಸಮಾನತೆ ಇದೆ ಮತ್ತು ಜನ ಹಸಿವಿನಿಂದ ಯಾತಕ್ಕೆ ನಿರುದ್ಯೋಗಿಗಳಾಗಿದ್ದಾರೆ ಅನ್ನೋದು ನಿಮಗೆ ತಿಳಿಯುತ್ತೆ. ಭಾರತದ ಪ್ರಜಾಪ್ರಭುತ್ವದ ಗುಣಲಕ್ಷಣದ ಮೊದಲ ಲಕ್ಷಣ ನಿಮಗೆ ಕಾಣೋದು ಸಂಪತ್ತಿನ ಅಸಮಾನ ಹಂಚಿಕೆಯಲ್ಲಿ. ಅಸಮಾನ ಹಂಚಿಕೆಯ ಕಾರಣವಾಗಿ ಜನ ಅನುಭವಿಸ್ತಿರುವ ಹಸಿವಿನಲ್ಲಿ ಆ ಸೂಚ್ಯಾಂಕ ಗ್ಲೋಬಲ್ ಪಾವರ್ಟಿ ಹಂಗರ್ ಇಂಡೆಕ್ಸ್ ಅದನ್ನು ಸೂಚಿಸುತ್ತೆ. ಈ ರೀತಿಯ ಒಂದು ಹಸಿವನ್ನು ಮಾತ್ರ ಪರಿಗಣಿಸಲಿಕ್ಕೆ ಸಾಧ್ಯವಾ? ಬೇರೆ ಏನನ್ನು ಪರಿಗಣಿಸ್ಬೋದು? ಬೇರೆ ವಿದ್ಯೆ, ಆರೋಗ್ಯ ಈ ಕ್ಷೇತ್ರಗಳನ್ನ ಸೇರಿಸಿ, ಹಸಿವು, ವಿದ್ಯೆ, ಆರೋಗ್ಯ ಇವೆಲ್ಲ ಸೇರಿಸಿ ಮತ್ತೊಂದು ಸೂಚ್ಯಾಂಕವನ್ನು ಪ್ರಜಾಪ್ರಭುತ್ವದ ಲಕ್ಷಣವಾಗಿ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳು ಉಪಯೋಗಿಸ್ತವೆ. ಅದು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ, ಅಂದರೆ ಮಾನವ ಅಭಿವೃದ್ಧಿ ಸೂಚ್ಯಾಂಕ ಅಂತ. ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಐದನೇ ಸಂಪದ್ಭರಿತವಾದ ರಾಷ್ಟ್ರ ಭಾರತ 2073ರಲ್ಲಿ ಎಲ್ಲಿದೆ? 193 ದೇಶಗಳಲ್ಲಿ ಭಾರತದ ಸ್ಥಾನ 134ನೇದಾಗಿದೆ. ಅಂದರೆ ಇಷ್ಟು ಸಂಪದ್ಭರಿತವಾದ ದೇಶದಲ್ಲಿ ಭಾರತದಲ್ಲಿ ಬಹು ಜನರು, ಭಾರತದ ಜನಸಂಖ್ಯೆಯ 60%ಕ್ಕೂ ಮಿಕ್ಕಿದ ಜನರು ಶಿಕ್ಷಣದಿಂದ, ಆರೋಗ್ಯದಿಂದ ಮತ್ತು ಸುಭದ್ರವಾದ ಆಹಾರದಿಂದ ವಂಚಿತರಾಗಿದ್ದಾರೆ ಅನ್ನೋದು ಈ ಸೂಚ್ಯಾಂಕ. 193 ದೇಶಗಳಲ್ಲಿ 134ನೇ ಸ್ಥಾನದಲ್ಲಿರೋ ಭಾರತದ ಸ್ಥಿತಿ. ಇದಕ್ಕಿಂತ ಉತ್ತಮವಾಗಿ ಶ್ರೀಲಂಕಾ ಇದೆ, ಇದಕ್ಕಿಂತ ಉತ್ತಮವಾಗಿ ಬಾಂಗ್ಲಾದೇಶ್ ಇದೆ. ಅಂದರೆ ಆ ದೇಶಗಳ ಸಂಪತ್ತು ಭಾರತದಷ್ಟು ಸಂಪದ್ಭರಿತ ಅಲ್ಲ, ಆದರೆ ಅವು ಹಸಿವಿನ ಸೂಚ್ಯಾಂಕದಲ್ಲಿ, ಅದು ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಅವು ಮೇಲಿವೆ ಅಂತಂದ್ರೆ ಅರ್ಥ ಭಾರತದಲ್ಲಿ ಸಂಪತ್ತಿದೆ, ಆದರೆ ಅದು ಕೆಲವೇ ಕೆಲವು ಜನರ ಕೈಯಲ್ಲಿ, ಕೇವಲ 1% ಜನರ ಕೈಯಲ್ಲಿ ಹತ್ತಿರ ಹತ್ತಿರ ಅರ್ಧದಷ್ಟು ಸಂಪತ್ತು ಕೇಂದ್ರೀಕೃತಗೊಂಡಿದೆ. 50% ಜನರ ಕೈಯಲ್ಲಿ ಭಾರತದ ಸಂಪತ್ತಿನ ಕೇವಲ 3% ಮಾತ್ರ ಆಗಿದೆ. ಆ ಕಾರಣಕ್ಕಾಗಿಯೇ ಭಾರತದಲ್ಲಿ ಬಹುಪಾಲು ಜನರು ಹಸಿವಿನಿಂದಿದ್ದಾರೆ, ಆರೋಗ್ಯದಿಂದ ವಂಚಿತರಾಗಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಮತ್ತು ಅವರ ಆಯುಷ್ಯ ಕೆಳಮಟ್ಟಕ್ಕೆ ಇಳಿಯುವಂಥ ಪರಿಸ್ಥಿತಿಯನ್ನು ತಲುಪಿದ್ದಾರೆ. ಈ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಮೂಲಕ ಈ ಥರದ ವಿಚಾರಗಳನ್ನು ಪ್ರಸಾರ ಮಾಡಲಿಕ್ಕೆ ಬೆಂಬಲವನ್ನು ನೀಡಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.